Kannada Sahitya Parishat taluk ಘಟಕದ ಅಧ್ಯಕ್ಷ ನಂಜೇಗೌಡ ಮಾತನಾಡಿ, ಕನ್ನಡ ಸಾಹಿತ್ಯ ಪರಿಷತ್ತು 110ನೇ ಸಂಸ್ಥಾಪನಾ ದಿನ ಅರ್ಥಪೂರ್ಣವಾಗಿ ಇಡೀ ರಾಜ್ಯಾದ್ಯಂತ ಆಚರಿಸಲಾಗುತ್ತಿದೆ. ವಿಜಯಪುರ ಪಟ್ಟಣದ ವಿವೇಕಾನಂದ ಐಟಿಐ ಕಾಲೇಜಿನಲ್ಲಿ ಆಯೋಜಿಸಿದ್ದ ಸಂಸ್ಥಾಪನಾ ದಿನಾಚರಣೆಯನ್ನು ಉದ್ದೇಶಿಸಿ ಮಾತನಾಡಿ, ಸಂಸ್ಥಾಪಕರ ಆಶಯಗಳನ್ನು ಗೌರವಿಸುತ್ತಾ ಅದರಂತೆ ಕನ್ನಡ ಭಾಷೆ, ಸಾಹಿತ್ಯ, ಸಂಸ್ಕೃತಿ ಮತ್ತು ಕಲೆಯ ಬಗ್ಗೆ ಕಾರ್ಯಕ್ರಮಗಳನ್ನು ಆಯೋಜಿಸಿ ದೇವನಹಳ್ಳಿ ತಾಲೂಕಿನ ಎಲ್ಲ ಕಡೆಗೆ ಪರಿಷತ್ತು ಕೊಂಡೊಯ್ಯುವ ಕೆಲಸ ಮಾಡಲಾಗುವುದು ಎಂದರು. ಕಾರ್ಯಕ್ರಮದಲ್ಲಿ ಸಾಹಿತಿಗಳು ಆದಾಯ ಚಂದ್ರಶೇಖರ್ ಅಡಪದ್ ಮಾತನಾಡಿ, ಕನ್ನಡ ಸಾಹಿತ್ಯ ಪರಿಷತ್ತು ಸಂಸ್ಥಾಪಕರ ಬಗ್ಗೆ ಇತಿಹಾಸ, ಕನ್ನಡ ಭಾಷೆಗೆ ನೀಡಿದ ಕೊಡುಗೆಗಳ ಬಗ್ಗೆ ವಿವರಿಸಿದರು. ಪುಸ್ತಕ ಪ್ರಕಟಣೆ, ಅಖಿಲ ಭಾರತ ಸಮ್ಮೇಳನ, ಜಿಲ್ಲಾ ಮತ್ತು ತಾಲೂಕು ಸಮ್ಮೇಳನ ಆಯೋಜಿಸಿ ಎಲ್ಲ ಕನ್ನಡಿಗರನ್ನು ಕನ್ನಡ ಸಾಹಿತ್ಯ ಪರಿಷತ್ತು ಒಗ್ಗೂಡಿಸುತ್ತದೆ ಎಂದರು. ಕನ್ನಡ ಸಾಹಿತ್ಯ ಪರಿಷತ್ತು ಅನೇಕ ದತ್ತಿಗಳನ್ನು ಸ್ಥಾಪನೆ ಮಾಡಿದೆ. ನೂರಾರು ಸಾಧಕರನ್ನು ಗುರುತಿಸಿ ಸನ್ಮಾನಿಸಿದೆ. ಭಾಷೆಯ ಇತಿಹಾಸದ ಬಗ್ಗೆ ಪುಸ್ತಕಗಳನ್ನು ಪ್ರಕಟಿಸಿದೆ. ನಿಘಂಟುಗಳನ್ನು ಮುದ್ರಿಸಿದೆ ಎಂದು ವಿವರಿಸಿದರು. ಕಾರ್ಯಕ್ರಮದಲ್ಲಿ ರಬ್ಬನಹಳ್ಳಿ ಕೆಂಪಣ್ಣ, ಮುನಿವೀರಣ್ಣ, ಕನಕರಾಜು, ಅಶ್ವಥ್ ಗೌಡ್ರು, ಬೇಕ್ರಿ ಶಿವಣ್ಣ, ಜಯಣ್ಣ, ಪರಮೇಶು, ಸುಬ್ರಹ್ಮಣಿ, ಶರಣಯ್ಯ, ಹಿರೇಮಠ, ವಾಸುದೇವ ಮೂರ್ತಿ ಇನ್ನೂ ಅನೇಕರು ಹಾಜರಿದ್ದರು.
ಹೋಗೋದಿಲ್ಲ, ಆದ್ರೆ ಬಳಸದೆ ಹೋದ್ರೆ, ಮಾತಾಡ್ತಾ ಇದ್ರು, ಬಳಸದೇ ಇದ್ರೆ ಗಾಡಿ ಕೂಡ ರಸ್ಟ್ ಹಿಡಿಯುತ್ತೆ ಅಂತ. ಹಾಗೆ ಕನ್ನಡವನ್ನು ನಾವು ಮನೆ ಮಾತಾಗಿ ಅಥವಾ ನಮ್ಮ ಭಾಷೆ ನೋಡಿ, ನ್ಯೂ ಜೆರ್ಸಿ ಎಲ್ಲ ಇದೆ, ಅಲ್ಲೆಲ್ಲ ಕನ್ನಡದ ಬಗ್ಗೆ ಪ್ರೀತಿಯಿಂದ ಮಾತನಾಡ್ತೇವೆ. ಆದ್ರೆ ನಮ್ಮಲ್ಲಿ ಕನ್ನಡದ ಬಗ್ಗೆ ಅಸಡ್ಡೆ ಸಾಲದು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಹಾಗಾಗಿ
ಬಾರವಂತೆ ಮಂಡ್ಯದಾಗ ಅಕ್ಕ 12 ಮಾರು ಮಲ್ಕುಲಾರೆ ಬಾರು ಬೋರು ಬಗ್ಗಿ ಬಗ್ಗಿ ಮ್ಯಾಲೆ ಒಂದು ಬಯಸಿದಾಗ ಕಾಲಿಂದ ಸಾರ ತಿಂಗಳಂತ ಶಿವಮೊಗ್ಗ ಕುಡಿಯೋಕೆ ನೀರು ಬಾರ ಬೀದರ್ದಾಗ, ಕುಡಿಯೋಕೆ ನೀರು ಬಾರ ಬೀದರ್ದಾಗ. ಆರಗಚ್ಚೆ ಹಾಕಿಕೊಂಡು ಅಟ್ಟೆ ಆಳೆ ಟೊಪ್ಪಿ ಹಾಕಿ ಸಜ್ಜೆ ರೊಟ್ಟಿ ಕೊಡ್ತಾರೆ ಮಲ್ನಾಡ್ದಾಗ. ಕಾವೇರಿ ಕೊಡಗಿನಾಗ ಕೆಆರ್ಎಸ್ ಮಂಡ್ಯ ಜಿಲ್ಲೆ, ಕಾವೇರಿ ಕೊಡಗಿನಾಗ ಕೆಆರ್ಎಸ್ ಮಂಡ್ಯ ಜಿಲ್ಲೆ, ನೀರಿಗಾಗಿ ಸ್ಪರ್ಧೆ ಮಾಡ್ತಾರೆ ತಮಿಳ್ನಾಡ.
ಶಿಕ್ಷಕರು ಅವರನ್ನು ಹೊಗಳ್ತೀನಿ ಅಂತ ಅಥವಾ ಕಾರ್ಯದರ್ಶಿ ಮೊದಲಿನಿಂದ ಇದ್ದಾಗಲೇ ಈ ಕಾರ್ಯಕ್ರಮವನ್ನು ತಪ್ಪದೆ ಮಾಡ್ತಾ ಬರ್ತಾರೆ. ಆಮೇಲೆ ವಿಶೇಷವಾಗಿ ಯಾರಿಗಾದ್ರೂ ಗುರುತಿಸುವಂತ ಕೆಲಸವನ್ನು ಮಾಡ್ತಾರೆ. ಅದರೊಟ್ಟಿಗೆ ಈ ತಾಲೂಕು ಇಡೀ ರಾಜ್ಯದಲ್ಲೇ ಪ್ರಥಮದಲ್ಲಿದೆ ಕನ್ನಡದ ಕಾರ್ಯಕ್ರಮಗಳನ್ನು ಮಾಡುವಲ್ಲಿ, ಅಚ್ಚುಕಟ್ಟಾಗಿ ಮಾಡುವಲ್ಲಿ. ಅದು ಇನ್ನೂ ಮುಂದುವರಿಬೇಕು ಅಂತಕ್ಕಂಥದ್ದು ನಮ್ಮನೆಲ್ಲ.
ನನ್ನ ಒಂದು ಅನಿಸಿಕೆ ಏನು ಅಂತಂದ್ರೆ, ನೀವು ಶಾಲೆಯ ಮಕ್ಕಳು ಚೆನ್ನಾಗಿ ಓದಬೇಕು, ಚೆನ್ನಾಗಿ ಬೆಳೆಯಬೇಕು, ಒಳ್ಳೆ ವಿದ್ಯಾವಂತರುಗಳಾಗಬೇಕು. ತಂದೆ ತಾಯಿನ ಹೊರದೇಶಕ್ಕೆ ಹೋದ್ರು ಕೂಡ ತಂದೆ ತಾಯಿನ ಸಾಕಬೇಕು, ಅಕ್ಕ ತಂಗಿಯರನ್ನೆಲ್ಲ ಚೆನ್ನಾಗಿ ನೋಡ್ಕೊಬೇಕು, ಗುರುಗಳನ್ನ, ವಿದ್ಯೆ ಕೊಟ್ಟಂಥ ಗುರುಗಳನ್ನ ನೀವು ಬಹಳ ವಿಶ್ವಾಸದಿಂದ ಕಾಪಾಡ್ಕೊಬೇಕು. ಈ ಒಂದು ಶಾಲೆಗೆ ಏನು ನೀವು ಬೆಳೆದೋಗಿರ್ತೀರಿ, ಈ ಶಾಲೆನ ಮರಿಬಾರ್ದು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವತ್ತು ಸರ್ಕಾರ ಕನ್ನಡ ಶಾಲೆಗೆ ಕನ್ನಡ ಅಂಕಿಗಳನ್ನು ಇವತ್ತು ಬಳಕೆ ಇಲ್ಲ. ಯಾವ ಶಾಲೆಯಲ್ಲಿ ಹಿಂದೆ ಬೋರ್ಡ್ ಇತ್ತು, ಇವತ್ತು ಅದು ಇಲ್ಲ. ಯಾವ ವೆಹಿಕಲಲ್ಲಿ ಬೋರ್ಡ್ಗಳಿತ್ತು, ಆ ಒಂದು ಅಂಕಿಗಳಿಲ್ಲ ಇವತ್ತು. ಇವತ್ತು ತುಂಬ ಕನ್ನಡನೇ ಮರೆಯಂಥ ಕೆಲಸ ಇವತ್ತು ಸರ್ಕಾರನೇ ಅದಕ್ಕೆ ಹೊಣೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ನಾನು ಹೇಳಬೇಕಾಗ್ತದೆ. ಇಂಥ ಒಂದು ಸಂದರ್ಭದಲ್ಲಿ ಇವತ್ತು ಕನ್ನಡ ಭಾಷೆ, ನಾವು ಪ್ರತಿಯೊಂದು ಭಾಷೆನೂ ನಾವು ಕಲಿತೀವಿ, ನಮ್ಮ ಭಾಷೆಯನ್ನು ಅವ್ರಿಗೆ ಕಲಿಸೋದಿಲ್ಲ. ಮಕ್ಕಳು, ಶಾಲೆ ಮಕ್ಕಳಿಗೆ, ಇಲ್ಲಿ ಸೇರಿರೋರ್ಗೆಲ್ಲರಿಗೂ ಹೇಳ್ತೀವಿ, ನಮ್ಮ ಭಾಷೆಯನ್ನ ಅವ್ರಿಗೆ ಕಲಿಸೋಂಥ ಕೆಲಸ ಮಾಡಬೇಕು.
ನಂತರ ಕೂಡ ಈ ನೆಲದಲ್ಲಿ ಕನ್ನಡ ಇರಬೇಕು, ಕನ್ನಡ ಸಂಸ್ಕೃತಿ ಇರಬೇಕು. ಕನ್ನಡದ ಸಂಸ್ಕೃತಿ ಅಂದ್ರೆ ರಾಗಿ ಮುದ್ದೆ, ಅವರೆಕಾಳು ಅದೆಲ್ಲ ಅದು ಇದೆಯಾ? ಒಂದು ಭಾಷೆ ಇದೆ ಅಂದ್ರೆ ಭಾಷೆಯ ಒಟ್ಟಿಗೆ ತನ್ನ ಸಂಸ್ಕೃತಿಯನ್ನ ಬೆಳೆಸಿಕೊಂಡು ಹೋಗುವಂಥದ್ದು. ಇವತ್ತು ನಾವು ಯಾವ ಸಂಸ್ಕೃತಿಗೆ ಹೋಗಿದ್ದೀವಿ? ಪಿಜ್ಜಾ ಸಂಸ್ಕೃತಿಗೆ ಹೋಗಿದ್ದೀವಿ ಅಂದ್ರೆ ಮತ್ತೆ ಅದನ್ನ ಈ ನೆಲದ ಸಂಸ್ಕೃತಿ, ಈ ನೆಲದ ಹಾಡು, ಈ ನೆಲದ ಬೆಳಗಾಗ ನಾನೆದ್ದು ಯಾರ್ಯಾರ ನೆನೆಯಲಿ, ಎಳ್ಳು ಜೀರಿಗೆ ಬೆಳೆಯೋಳ, ಎಳ್ಳು ಜೀರಿಗೆ ಬೆಳೆಯೋಳ ಭೂತಾಯಿ ಎದ್ದೊಂದು ಗಳಿಗೆ ನೆನೆದೇವು ಅಂತ ಹೇಳ್ತೀವಿ. ಆ ತಾಯಿ ಯಾರಾದ್ರೂ ದೇವರು ಧರ್ಮ ಏನು ನಿಲ್ಲಲ್ಲ, ಈ ನೆಲ ಆಶ್ರಯ ಕೊಟ್ಟಿದೆ, ಅದಕ್ಕೆ ಕೈ ಮುಗ್ತೀನಿ ಶಿವನೇ ಅಂತ ಹೇಳ್ಬಿಟ್ಟು. ಅಂತಹ ಸೊಗಸಾದ ಇಡೀ ವಿಶ್ವದಲ್ಲಿ ಲಕ್ಷ ಭಾಷೆಗಳಿದೆ ಅನ್ಕೊಳ್ಳೋಣ, 25,000 ಭಾಷೆಗಳು ಅತ್ಯಂತ ಶ್ರೇಷ್ಠ ಭಾಷೆಗಳು ಅನ್ಕೊಳ್ಳೋಣ. ಆದರೆ ಅವೆಲ್ಲವನ್ನು ಸೋರಿಸಿದಾಗ ಇಡೀ ವಿಶ್ವದಲ್ಲಿ ಕನ್ನಡ 5ನೇ ಸ್ಥಾನದಲ್ಲಿದೆ. ಅಂದ್ರೆ ಹಾಡುವ, ಮಾತನಾಡುವ ಎಲ್ಲ ವಿಚಾರಗಳಲ್ಲೂ ಕೂಡ ಕನ್ನಡವನ್ನು ಬಿಟ್ಟರೆ ಯಾವುದೂ ಇಲ್ಲ. ಕೆಲವು ಭಾಷೆಗಳಲ್ಲಿ ನಾಟಕಗಳಿಲ್ಲ, ಕೆಲವು ಭಾಷೆಗಳಲ್ಲಿ ಇವರು ಮೋಹನ್ ಬಾಬು ಮತ್ತೆ ವಾಸು ಅವರು ಹಾಡಿದ್ರಲ್ಲ, ಆ ಥರದ ಹಾಡುಗಳೇ ಇಲ್ಲದ ಭಾಷೆಗಳಿದೆ, ನಾಟಕಗಳಿಲ್ಲದ ಭಾಷೆಗಳಿದೆ, ಕಾದಂಬರಿಗಳಿಲ್ಲದ ಭಾಷೆಗಳಿದೆ. ಆದರೆ ಎಲ್ಲವನ್ನೂ ಒಳಗೊಂಡಿರ್ತಕ್ಕಂಥ, ನೀವು ಚುಟುಕ ತಗೊಳ್ತೀರ, ಕಾವ್ಯದಲ್ಲೇ ಬೇಕಾದಷ್ಟು ಪ್ರಕಾರಗಳಿರ್ತಕ್ಕಂಥ, ನಾಟಕದಲ್ಲೇ ಬೇರೆ ಬೇರೆ ಪ್ರಕಾರಗಳಿರ್ತಕ್ಕಂಥ, ನಮ್ಮ ಭಾವನೆಗಳನ್ನು ಎಲ್ಲ ರೀತಿಯಲ್ಲಿ ನವರಸಗಳನ್ನು ವ್ಯಕ್ತಪಡಿಸಬಲ್ಲ, ಸಪ್ತ ಸ್ವರಗಳನ್ನು ನುಡಿಸಬಲ್ಲ ಶ್ರೇಷ್ಠವಾದ ಭಾಷೆ ಅಂದ್ರೆ ಕನ್ನಡ. ಹಾಗಾಗಿ ನಾವು ಅದಕ್ಕೋಸ್ಕರ ಹಗಲಿರುಳು ನುಡಿಬೇಕಲ್ಲ, ನಮ್ಮ ಹಿರಿಯ ವಿದ್ಯಾರ್ಥಿಗಳಿದಾರಲ್ಲ, ಅವರ ರೀತಿಯಲ್ಲಿ ನಾನು ಕನ್ನಡ, ಅದಕ್ಕೆ ಹೆಸರಾಯಿತು ಕರ್ನಾಟಕ, ಉಸಿರಾಗಲಿ ಕನ್ನಡ ಅಂತ ಹೇಳ್ತೀವಿ. ನಮ್ಮ ಉಸಿರು ಕನ್ನಡ ಆಗಬೇಕು. ಯಾರೋ ಒಬ್ರು ನಮಗೆ ಹೇಳೋದಲ್ಲ, ನಾನು ಮೊದಲು ನನ್ನ ಮನೆ, ನನ್ನ ನೆಲ ಇದು ಅನ್ನುವಂಥ ಭಾವನೆಯಿಂದ ನಾವು ಕನ್ನಡವನ್ನು ಮಾತನಾಡೋದಾದ್ರೆ.